ತಿಂಡಿ ತಿಂತಿರಲ್ಲ, ದಯವಿಟ್ಟು ಒಳಗೆ ಬರಬೇಕು. ತಿಂದಾದ ನಂತರ ದಯವಿಟ್ಟು ಒಳಗೆ ಬನ್ನಿ ಬನ್ನಿ. ಕಾರ್ಯಕ್ರಮ ಆದ ನಂತರ ಮತ್ತೆ ಟಿಫನ್ ಮಾಡ್ರಂತೆ. ಈ ಸಭೆ ಮುಖಾಂತರ ನಮ್ಮ ಮಂಜುಳಾ ದೇವಾಂಗ ಅವರ ತಾಯಿಯವ್ರನ್ನ, ಮಾತಾಶ್ರೀ ಅವ್ರನ್ನ ಸನ್ಮಾನ ಮಾಡಲಾಗ್ತಾ ಇದೆ. ಎಲ್ಲರೂ ಕೂಡ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಮ್ಮನಿಗೆ ಆಶೀರ್ವದಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲರ ಇನ್ನೂ ಅವರ ಮಗಳಿಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಆಯೋಜನೆ ಶಕ್ತಿ ಕೊಡಲಿ ಈ ಅಮ್ಮನ ಮುಖಾಂತರ ಅಂತ ಹೇಳಿ. ಈಗಾಗಲೇ ಹೊರಗಡೆ ಪುಸ್ತಕಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಕಾಳಜಿ ಉಳ್ಳವಂಥ ಒಂದು ಸಂದೇಶ, ಈ ಕಾರ್ಯಕ್ರಮಗಳಲ್ಲಿ ಈ ನಯನ ಸಭಾಂಗಣ ಸುತ್ತಮುತ್ತ, ರವೀಂದ್ರ ಕಲಾಕ್ಷೇತ್ರ ಸುತ್ತಮುತ್ತ ಪುಸ್ತಕಗಳನ್ನ, ಸಾರ್ವಜನಿಕ ಸಮಸ್ಯೆ ಒತ್ತಾಟ ಪುಸ್ತಕಗಳನ್ನು ಸೇಲ್ ಮಾಡ್ತಿರೋ ತಾವುಗಳು ತಾವೆಲ್ಲರೂ ಪುಸ್ತಕಗಳನ್ನು ಖರೀದಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.